ದಿಕ್ಕಿನೊಳಗೆ ಯಾವ ಪ್ರಯತ್ನವನ್ನು ಮಾಡಲಿಲ್ಲ. ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿಯವರು ವಾರಣಾಸಿಯಲ್ಲಿ ರೈತ ಸಮ್ಮಾನ್ ರೈತ ಸಮ್ಮಾನ ನಿಧಿಯ ವಿತರಣೆ ವಿಜೇಂದ್ರ ಅವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾರೆ. ಇವತ್ತಿನ ದಿನ ರೈತರಿಗೂ ಕೂಡ ನ್ಯಾಯವನ್ನು ಕೊಡ್ಲಿಕ್ಕೆ ತಯಾರಿಲ್ಲ. ರೈತರಿಗೆ ಸಕಾಲದಲ್ಲಿ ಪ್ರಧಾನಮಂತ್ರಿ ಅವರು ಏನು ಕೊಡ್ತಾ ಇದ್ದಾರೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ, ಅದಕ್ಕೆ ನಾಲ್ಕು ಸಾವಿರ ರೂಪಾಯಿ ನಮ್ಮ ಹಿಂದಿನ.
ಯೂರಿಯಾ ಗೊಬ್ಬರ ಕೊರತೆ ಖಂಡಿಸಿ ಶಿವಮೊಗ್ಗದಲ್ಲಿ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಇನ್ನು ಇದೇ ವಿಚಾರವಾಗಿ ಸಂಸದ ಬಿವೈ ರಾಘವೇಂದ್ರ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಭ್ರಷ್ಟ ರೈತ ವಿರೋಧಿ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದೇವೆ. ಲಿಂಗನಮಕ್ಕಿ ಜಲಾಶಯ ನಿರ್ಮಾಣಕ್ಕಾಗಿ ಅನೇಕ ಜನ ರೈತರು ಬೀದಿಗೆ ಬಂದಿದ್ದಾರೆ. ಸಾವಿರದ ಒಂಬೈನೂರ ಐವತ್ತರಿಂದ ಸಾಗುವಳಿ ಮಾಡಿಕೊಂಡು ಬಂದಂತಹ ರೈತರಿಗೆ ನೋಟಿಸ್ ನೀಡಲಾಗ್ತಾ ಇದೆ. ರೈತರ ಪರವಾಗಿ ಯಡಿಯೂರಪ್ಪನವರ ಅನೇಕ ಹೋರಾಟಗಳನ್ನ ಮಾಡಿದ್ದಾರೆ. ನೀಚ ಸರ್ಕಾರ, ರೈತ ವಿರೋಧಿ ಸರ್ಕಾರ ಮೂವತ್ತೈದು ಸಾವಿರ ರೈತರಿಗೆ ನೋಟಿಸ್ ನೀಡಿದೆ ಅಂತೂ ಹೇಳಿದ್ರು. ಇನ್ನು ಮೂರು ಎಕರೆ ಒಳಗಾಗಿರುವ ರೈತರ ಒತ್ತುವರಿ ಸಾಗುವಳಿ ಜಮೀನನ್ನ ಒಕ್ಕಲೆಬ್ಬಿಸಬಾರದು. ರೈತರ ಆ ಕಡೆ ತೋಟಗಳನ್ನ ಕಟ್ ಮಾಡಿ, ಅಡಿಕೆ ತೋಟಗಳನ್ನ ಕಟ್ ಮಾಡಿ ಒಕ್ಕಲೆಬ್ಬಿಸುವ ದ್ವೇಷದ ರಾಜಕಾರಣ ನಡೀತಾ ಇದೆ. ಇವತ್ತಿನ ಹೋರಾಟ ಕೇವಲ ಟ್ರಯಲ್ ಮಾತ್ರ. ಮುಂದಿನ ದಿನ ಲಕ್ಷಾಂತರ ಜನರನ್ನ ಕರೆಸಿ ಹೋರಾಟ ಮಾಡ್ತೇವೆಂದು ಬಿವೈ ರಾಘವೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಎಲ್ಲೂ ಕೂಡ ನಮ್ಮ ಶಾಸಕರುಗಳು ಹಕ್ಕುಪತ್ರ ಕೊಟ್ಟಿರೋದು ಕೂಡ ಪ್ರಶ್ನೆಯನ್ನ ಮಾಡಿ ಕಂದಾಯ ಅಧಿಕಾರಿಗಳೇ ಅವರೇ ಮಾಡಿದಂಥ ಆದೇಶ ಅವರೇ ಮತ್ತೆ ಮರುಪ್ರಶ್ನೆಯನ್ನ ಮಾಡ್ತೇವೆ ಮಾಡಿ ಆ ಒಂದು ಹಕ್ಕುಪತ್ರವನ್ನ ತೆಗೆದುಹಾಕುವಂಥ ಪ್ರಯತ್ನಗಳಿರ್ಬೋದು, ಕೋಟಿ ಓಡಾಡುವಂಥ ಒಂದು ಅನಿವಾರ್ಯತೆಯನ್ನು ರೈತರಿಗೆ ತರ್ತಾ ಇದ್ದಾರೆ. ಈಗಾಗಲೇ ಸುಮಾರು ಎಂಟತ್ತು ಕಡೆಗೆ ನಮ್ಮ ರೈತರು ಬೆಳೆದಂಥ ಎರಡು ಮೂರು ವರ್ಷದ ಅಡಿಕೆ ತೋಟಗಳನ್ನು ಕಡಿಯುವಂಥ ಕೆಲಸವನ್ನ ಅರಣ್ಯಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ಈ ರೀತಿ ಕಂದಾಯ ಇಲಾಖೆಯು ಅರಣ್ಯ ಇಲಾಖೆಯು ಒಂದೊಂದಕ್ಕೊಂದು ತಾಳೆ ಇಲ್ಲದಂತೆ ರೈತರನ್ನು ಬಲಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇನ್ನು ಒಬ್ಬ ರೈತನಿಗೆ ಈ ರೀತಿಯಂತಹ ಕಿರುಕುಳ ಕೊಡುವಂಥ ಕೆಲಸವನ್ನು ಮಾಡಿದ್ರೆ ನಮ್ಮ ರಾಜ್ಯದ ರಾಷ್ಟ್ರೀಯ ನಾಯಕರ ನೇತೃತ್ವದಲ್ಲಿ ನಾವು ಮುತ್ತಿಗೆಯನ್ನು ಹಾಕಬೇಕಾಗತ್ತೆ. ರೈತರ ರಕ್ಷಣೆ ಕೊಡಬೇಕು. ಇದೇ ವಿರೋಧ ಪಕ್ಷದಲ್ಲಿದ್ದಾಗ ಸಾಕಷ್ಟು ಭಾಷಣವನ್ನು ಮಾಡಿದ್ದೀರಿ, ಆದರೆ ಇವತ್ತು ಆಡಳಿತದಲ್ಲಿದ್ದೀರಿ, ರೈತರ ರಕ್ಷಣೆ ಕೊಡುವಂಥ ಕೆಲಸವನ್ನು ಮಾಡಿ. ಯಾರೋ ಒಬ್ಬ ವ್ಯಕ್ತಿ ಅಫಿಡವಿಟ್ ಹಾಕಿದ್ದಾನೆ, ರೈತ ಅಧಿಕಾರಿಗಳನ್ನ ಪಾರ್ಟಿ ಮಾಡಿದ್ದಾನೆ ಅಂತ ಹೇಳಿ ಇವರು ತಮ್ಮ ಬೀಸೋದೊಣೆಯನ್ನು ತಪ್ಪಿಸ್ಕೊಳ್ಳುವಂಥ ಪ್ರಯತ್ನವನ್ನು ಬಿಟ್ಟು ಕೋರ್ಟಲ್ಲಿ ಹೋಗಿ ರೈತರ ಪರವಾಗಿ ವಾದವನ್ನು ಮಾಡಬೇಕಾಗಿತ್ತು. ಇವರು ಕೋರ್ಟಲ್ಲಿ ಹೋಗಿ ಆ ರೈತರು ಏನು ಸಾಗುವಳಿ ಮಾಡ್ಕೊಂಡ್ ಬಂದಿ ಬಂದಿದ್ದಾರೆ, ಅವ್ರ ಜೀವನ ಹೊಟ್ಟೆಪಾಡಿಗೋಸ್ಕರ ಮಾಡ್ಕೊಂಡ್ ಬಂದಿರೋದು. ಹಾಗೆ ರೈತರ ಪರವಾಗಿ ನಿಲುವನ್ನು ತೆಗೆದುಕೊಂಡು ಕೋರ್ಟಲ್ಲಿ ವಾದ ಮಾಡಬೇಕೇ ಹೊರತು ಈ ರೀತಿ ರೈತರ ವಿರುದ್ಧ ಈ ರೀತಿ ಅಂತ ಏನು ವಿರುದ್ಧ ನಡ್ಕೊತಾ ಇದ್ದೀರಿ, ತಪ್ಪಿದು. ಇದು ಇದ್ರ ಪ್ರತಿಫಲನ ಇವತ್ತು ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡಿದ್ದೀವಿ ಮತ್ತು ಈ ಸಂದರ್ಭ ನಾವು ಖಂಡಿಸ್ತಾ ಇದ್ದೀವಿ ಸರ್.
ಸರ್, ಕೇಂದ್ರ ಸರ್ಕಾರದಿಂದ ಗೊಬ್ಬರ ಬರ್ತಾ ಇದೆ, ಇಲ್ಲ ಗೊಬ್ಬರ ಬರ್ತಾ ಇಲ್ಲ, ಕನ್ಫ್ಯೂಷನ್ ಇದೆ ರೈತರು.
ಈಗಾಗಲೇ ಕ್ಲಾರಿಟಿ ಆಗಿದೆಯಲ್ಲ ಸರ್, ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಹೋರಾಟಗಳು ನಡೆದಿದೆ. ಮೊನ್ನೆ ನಮ್ಮೆಲ್ಲ ಸಂಸತ್ ಸದಸ್ಯರು ಹೋಗಿ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ, ಸ್ಪಷ್ಟವನ್ನು ಕೊಟ್ಟಿದ್ದಾರೆ ನಮ್ಮ ಕೇಂದ್ರದ ರಸಗೊಬ್ಬರ ಸಂಬಂಧಪಟ್ಟಂಥ ಸಚಿವರು.
ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ ಮತ್ತೆ ಕಳಿಸ್ತೀವಿ.
ಮತ್ತು ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ ಈಗ ಆಲ್ರೆಡಿ ಎರಡು ಲಕ್ಷ ಚಿಲ್ಲರೆ ಮೆಟ್ರಿಕ್ ಟನ್ ಬಂದಾಗಿದೆ, ಎಂಟು ಲಕ್ಷ ಚಿಲ್ಲರೆ ಮೆಟ್ರಿಕ್ ಟನ್ ಬಂದಾಗಿದೆ, ಮತ್ತಿನ್ನೂ ಒಂದು ಲಕ್ಷ ಜನರನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿ ಎಲ್ಲೋ ಒಂದು ಕಡೆಗೆ ಈ ಒಂದು ಏಜೆನ್ಸಿಗಳು ಇವರ ಅಧಿಕಾರಿ ಒಂದು ಮಟ್ಟದ ಕೆಳಗೆ ಎಲ್ಲ ಕೂಡ ಮಿಸ್ಯೂಸ್ ಆಗ್ತಾ ಇದೆ, ರಸಗೊಬ್ಬರವನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ, ಒಂದು ಎಲ್ಲೊಂದು ಕಳ್ಳ ದಾರಿಯೆಲ್ಲ ಮಾರಾಟ ಆಗ್ತಿದೆ ಅಂತ ಅನಿಸ್ತಾ ಇದೆ. ಹಾಗೆ ಸರಿಯಾದ ರೀತಿ ಸ್ಪಂದನೆ ಮಾಡಬೇಕು ಅಂತ ಒತ್ತಾಯನ ಮಾಡ್ತೀವಿ ಸರ್.
ಸರ್, ಚುನಾವಣಾ ಆಯೋಗದ ವಿರುದ್ಧ ಕಾಂಗ್ರೆಸ್ನವರು ಕರ್ನಾಟಕದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡ್ರು ಸರ್ ಪಾದಯಾತ್ರೆ
ಸರ್, ರಾಹುಲ್ ಗಾಂಧಿ ಅವರು ವಿರುದ್ಧ ಪ್ರಶ್ನೆ, ರಾಹುಲ್ ಗಾಂಧಿ ಅವರು ವ್ಯವಸ್ಥೆನೇ ಪ್ರಶ್ನೆ ಮಾಡ್ತಿದ್ದಾರೆ.
ಯಾವುದೇ ನೈತಿಕತೆ ಇಲ್ಲ ಸರ್. ಕರ್ನಾಟಕದಲ್ಲಿ ಅವ್ರದ್ದು ಸರ್ಕಾರ ಆಡಳಿತಕ್ಕೆ ಬಂದಾಗ ಪಾಪ ಅವ್ರಿಗೇನೂ ಅನಿಸ್ಲಿಲ್ಲ ಅವರಿಗೆ. ಆ ಪಂಜಾಬಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾಗ ಚುನಾವಣಾ ಆಯೋಗ ಎಲ್ಲ ಸರಿ ಇತ್ತು. ಆದರೆ ಇವತ್ತು ಚುನಾವಣಾ ಆಯೋಗನ ಪ್ರಶ್ನೆಯನ್ನು ಮಾಡುವಂಥ ಒಂದು ಸಂವಿಧಾನಬದ್ಧವಂತ ಸಂಸ್ಥೆಯನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನ ನಗ್ತಾ ಇದ್ದಾರೆ ಇವರು ಇವರ ನಡವಳಿಕೆಗಳನ್ನು ನೋಡಿಕೊಂಡು. ಈಗ ಒಂದು ರಾಜಕಾರಣವನ್ನು ಕಣ್ಮುಂದಿಕೊಂಡು ನಾಳೆ ಬೆಂಗಳೂರಿಂದ ಅವರ ಒಂದು ಹೋರಾಟವನ್ನು ಶುರು ಮಾಡ್ತಾ ಇದ್ದಾರೆ. ಜನ ಇದಕ್ಕೆ ಸರಿಯಾದ ರೀತಿಯಂಥ ಉತ್ತರ ಈಗ ಆಲ್ರೆಡಿ ರಾಜ್ಯದಲ್ಲಿ ದೇಶದಲ್ಲಿ ಕೊಟ್ಟಾಗಿದೆ. ಇನ್ನೂ ಕೂಡ ಇವರ ಒಂದು ಅಸಮರ್ಥವಾದಂಥ ಒಂದು ನಡವಳಿಕೆಗೆ ಉತ್ತರವನ್ನು ಕೊಡ್ತಾರೆ ಸರ್.
ಸರ್, ರಾಹುಲ್ ಗಾಂಧಿ ಅವರು ಟ್ರಂಪ್ ಹೇಳಿಕೆಗೆ ಧ್ವನಿಗೂಡಿಸಿದ್ರು, ಅದು ಅವ್ರ ಪಕ್ಷದಲ್ಲೇ ವಿರೋಧ ವ್ಯಕ್ತ ಆಗ್ತಿದೆ ಸರ್. ಇವಾಗ ಅಂದ್ರೆ ಭಾರತ ಆರ್ಥಿಕ ವ್ಯವಸ್ಥೆ ಸತ್ತೋಗಿದೆ ಅಂತ ಹೇಳಿ ಟ್ರಂಪ್
ಅಂದ್ರೆ ಭಾರತ ಆರ್ಥಿಕತೆ ಸತ್ತೋಗಿದೆ.
ಅದು ನಾಚಿಕೆ ಆಗ್ಬೇಕು ಸರ್. ಮೊನ್ನೆ ಪಾರ್ಲಿಮೆಂಟಲ್ಲಿ ಚರ್ಚೆ ಆಯಿತು. ಈಗ ನಮ್ಮದೇ ಆದಂಥ ಒಂದು ಆರ್ಥಿಕ ಸದೃಢತೆಯಲ್ಲಿ ದೇಶವನ್ನು ಕಟ್ಟುವಂಥ ಕೆಲಸ ಮಾಡ್ತಿದ್ದಾರೆ. ಟ್ರಂಪ್ ಅವರು ನಮ್ಮ ಆರ್ಥಿಕ ನೀತಿಯನ್ನು ಪ್ರಶ್ನೆ ಮಾಡುವಂಥ ಪ್ರಯತ್ನವನ್ನು ಇಂಡೈರೆಕ್ಟ್ಲಿ ನಮಗೆ ತೊಂದರೆ ಮಾಡಲಿಕ್ಕೆ ಏನು ಬೇಕು, ಅದು ಎಸ್ಪೆಷಲಿ ಮೊನ್ನೆ ನರೇಂದ್ರ ಮೋದಿಜಿಯವರು ಪಾರ್ಲಿಮೆಂಟಲ್ಲಿ ಉತ್ತರವನ್ನು ಕೊಟ್ಟರು. ಆಪರೇಷನ್ ಸಿಗಂದೂರು ವಿಚಾರದಲ್ಲಿ, ಆಪರೇಷನ್ ಸಿಂಧೂರ್ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವಿರಾಮ ಕೊಡುವಂಥ ವಿಚಾರದಲ್ಲಿ ಅಮೇರಿಕದ ಅಧ್ಯಕ್ಷರು ತಲೆ ಹಾಕಿಲ್ಲ, ಅದು ನಮಗೆ ಸಂಬಂಧನೂ ಇಲ್ಲ ಅಂತ ಸ್ಪಷ್ಟತೆ ಕೊಟ್ಟಾದ ಮೇಲೆ ಈ ರೀತಿಯಂಥ ಒಂದು ಹೇಳಿಕೆಗಳನ್ನು ಅಮೇರಿಕದ ಅಧ್ಯಕ್ಷರು ಏನು ಮಾಡ್ತಾ ಇದ್ದಾರೆ. ಒಂದು ಒಂದು ಸದೃಢವಾಗಿ ಸ್ವತಂತ್ರವಾಗಿ ಬೆಳೀತಿರುವಂಥ ಭಾರತ ದೇಶಕ್ಕೆ ಒಂದು ಆರ್ಥಿಕವಾಗಿ ತೊಂದರೆ ಕೊಡಬೇಕು ಅಂತಲೇ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಹೇಳಿಕೆ, ಪಾಕಿಸ್ತಾನದಿಂದ ನೀವು ಆಯಿಲ್ ಬಿನ್ ಬರುವಂಥದ್ದಲ್ಲಿ ಪರ್ಚೇಸ್ ಮಾಡಬೇಕಾಗತ್ತೆ, ನಾನು ಪಾಕಿಸ್ತಾನಕ್ಕೆ ಆಯಿಲನ್ನು ಸಪ್ಲೈ ಮಾಡ್ತೀನಿ ಅಂತಲೂ ಕೂಡ ಹೇಳಿದೆ. ಅಂದರೆ ಈ ರೀತಿ ಎಲ್ಲೋ ಒಂದು ಕಡೆಗೆ ನಮ್ಮ ದೇಶದ ಬೆಳವಣಿಗೆಗೆ ಅಡ್ಡ ಅಡ್ಡಿಯಾಗುವಂಥ ಒಂದು ವಿಶ್ವ ಮಟ್ಟದ ಒಂದು ಪ್ರಯತ್ನ ಅದು ಅಮೆರಿಕದ ಅಧ್ಯಕ್ಷರಿಂದ ಆಗ್ತಾ ಇದೆ. ಆದರೆ ನಮ್ಮ ದೌರ್ಭಾಗ್ಯ, ಅಂಥ ವಿಚಾರದಲ್ಲೂ ಕೂಡ ಒಬ್ಬ ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿಯವರು ಅದಕ್ಕೂ ಕೂಡ ಕೈ ಜೋಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ಅದು ನಾಚಿಕೆಗೇಡಿನ ಸಂಗತಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅವ್ರ ಪಕ್ಷದಲ್ಲೂ ವಿರೋಧ ವ್ಯಕ್ತ ಆಗ್ತಿದೆ ಸರ್.
ಅವ್ರ ಪಕ್ಷದಲ್ಲೇ ಸಾಕಷ್ಟು ವಿರೋಧ ಕೂಡ ಕಾಂಗ್ರೆಸ್ಸಲ್ಲೇ ಚೀತು ಅಂತ ಹೇಳ್ತಾ ಇದ್ದಾರೆ. ನಾಳೆ ಪಾರ್ಲಿಮೆಂಟಲ್ಲಿ ಉತ್ತರವನ್ನು ಕೊಡೋರು ಇದ್ದೀವಿ ನಾವೆಲ್ಲರೂ ಕೂಡ. Thank you.
Dharmasthala.
ಹಲೋ ಹಲೋ, ದಯಮಾಡಿ ಡಿ ಸಿ ಕಚೇರಿ ಮುಂದೆ ಕುಳಿತಿರ್ತಕ್ಕಂಥವ್ರು ಈ ಕಡೆ ರೋಡಿಗೆ ಬರಬೇಕು. ಇಲ್ಲೇ ವೇದಿಕೆ ಇದೆ, ದಯಮಾಡಿ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ದಯಮಾಡಿ ಡಿ ಸಿ ಕಚೇರಿ ಮೆಟ್ಲ ಮೇಲೆ ನಿಂತವರು ಈ ಕಡೆ ಬರಬೇಕು, ಟ್ರ್ಯಾಕ್ಟರ್ ಈ ಕಡೆ ತಿರ್ಸ್ಬೇಕು. ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ.